ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿಂದ ಮಾಘ ಪುರಾಣವನ್ನ ನಿಮಗೆ ಹೇಳ್ತಾ ಇದ್ದೀನಿ. ಪ್ರತಿದಿನ ಪೂಜೆ ಆದ ನಂತರ ಈ ಕತೆಗಳನ್ನ ಕೇಳಿ. ಮಾಘ ಸ್ನಾನಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಮಾಘ ಪುರಾಣಕ್ಕೂ ಕೂಡ ಅಷ್ಟೇ ಪ್ರಾಮುಖ್ಯತೆ ಇದೆ. ಇವತ್ತು ಮೊದಲನೇ ಕಥೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ. ಪೂಜೆ ಆದ ನಂತರ ಕಥೆಯನ್ನ ಕೇಳೋ ಅಂಥವ್ರು ಕೈಯಲ್ಲಿ ಅಕ್ಷತೆಯನ್ನ ಇಟ್ಕೊಂಡು ಕಥೆಯನ್ನ ಕೇಳಬೇಕು. ಮೊದಲಿಗೆ ಮಾಘ ಮಾಸದ ಮಹತ್ವವನ್ನ ಶಿವನು ಪಾರ್ವತಿಗೆ ಹೇಳುವ ವಿಧಾನವನ್ನ ಸೂತ ಮಹರ್ಷಿಗಳು ಋಷಿಗಳಿಗೆ ಹೇಳ್ತಾರೆ. ಮೊದಲನೇದಾಗಿ ನಾರಾಯಣ ನರ ನರೋತ್ತಮ ದೇವಿ ಸರಸ್ವತಿ ಮತ್ತು ವ್ಯಾಸರಿಗೆ ನಮಸ್ಕಾರ ಮಾಡಿ ಋಷಿಗಳು ಹೇಳೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹೇ ಸೂತರೆ, ತಾವು ಎಲ್ಲಾ ಲೋಕಗಳ ಹಿತಕರ್ತರು. ಕಾರಣ ತಾವು ಕಾರ್ತಿಕ ಮಾಸದ ವ್ಯಾಖ್ಯಾನವನ್ನು ಭೋಗ ಮತ್ತು ಮೋಕ್ಷಕ್ಕಾಗಿ ನಮ್ಮೆಲ್ಲರಿಗೆ ವರ್ಣಿಸಿರುವಿರಿ. ಈಗ ಮಾಘ ಮಾಸದ ಮಹಾತ್ಮೆಯನ್ನು ನಮಗಾಗಿ ವಿವರಿಸಿರಿ. ಇದನ್ನು ಕೇಳಿ ಲೋಕಗಳಲ್ಲಿಯ ಉತ್ಕಟ ಸಂದೇಹಗಳು ಸಹ ವಿನಾಶವಾಗಬಹುದು. ಮೊಟ್ಟ ಮೊದಲು ಈ ಲೋಕದಲ್ಲಿ ಮಾಘ ಮಹಾತ್ಮೆಯನ್ನು ಯಾರು ಪ್ರಕಾಶಿತಗೊಳಿಸಿದರು ಎಂಬ ಎಲ್ಲ ಇತಿಹಾಸವನ್ನು ವಿಸ್ತಾರವಾಗಿ ವರ್ಣಿಸಿರಿ. ಸೂತರು ಹೇಳುತ್ತಾರೆ, ಧನ್ಯರು ಮುನೀಶ್ವರರೇ, ನೀವೆಲ್ಲ ಧನ್ಯರು. ನೀವೆಲ್ಲ ಶ್ರೀಕೃಷ್ಣ ಭಗವಾನನ ಭಕ್ತಿಯಲ್ಲಿ ತತ್ಪರರಾಗಿರುವಿರಿ. ಆದ ಕಾರಣ ಆನಂದಪೂರ್ವಕವಾಗಿ ಭಕ್ತಿ ಭಾವದಿಂದ ಮತ್ತೆ ಮತ್ತೆ ಶ್ರೀಕೃಷ್ಣನ ಕಥೆಯನ್ನು ಕೇಳಲು ಬಯಸುತ್ತಿರುವಿರಿ. ಈಗ ನಾವು ಪುಣ್ಯವನ್ನು ವೃದ್ಧಿಸುವ ಮಾಘಮಾಸ ಮಹಾತ್ಮೆಯನ್ನು ಕೇಳೋಣ. ಈ ಮಹಾತ್ಮೆಯು ಅರುಣೋದಯ ಸಮಯದಲ್ಲಿ ಸ್ನಾನ ಮಾಡುವ ವ್ಯಕ್ತಿಗಳ ಪಾಪನಾಶಕವಾಗಿದೆ. ಹೇ ಬ್ರಾಹ್ಮಣರೇ, ಸದಾಕಾಲ ಸಂಸಾರದಲ್ಲಿ ಮಂಗಳವನ್ನು ಉಂಟು ಮಾಡುವ ಮಹಾದೇವನ ಕಮಲದಂತಿರುವ ಚರಣವನ್ನು ಪಾರ್ವತೀ ದೇವಿಯು ಸ್ಪರ್ಶಿಸಿ ನಮ್ರತೆಯಿಂದ ಪ್ರಶ್ನೆ ಮಾಡಿದಳು. ಪಾರ್ವತಿ ಕೇಳುತ್ತಾಳೆ, ಹೇ ದೇವಾದಿದೇವ ಮಹಾದೇವನೇ, ತಾವು ತಮ್ಮ ಭಕ್ತರಿಗೆ ಅಭಯವನ್ನು ನೀಡುತ್ತೀರಿ. ಆದ ಕಾರಣ ಹೇ ಪ್ರಾಣನಾಥ ವಿಶ್ವೇಶ್ವರನೇ, ಪ್ರಸನ್ನನಾಗು ಮತ್ತು ನಾನು ಕೇಳಬೇಕಾಗಿರುವ ಈ ಪ್ರಶ್ನೆಗೆ ಉತ್ತರ ನೀಡಿರಿ. ಹೇ ಸರ್ವವ್ಯಾಪಕನೇ, ನಾನು ಈಗಾಗಲೇ ತಮ್ಮಿಂದ ಅದೆಷ್ಟೋ ಪ್ರಾಕಾರಗಳ ಧಾರ್ಮಿಕ ಕಥೆಗಳನ್ನು ಕೇಳಿರುವೆ. ಆದರೆ ಈಗ ನನಗೆ ಮಾಘ ಸ್ನಾನದ ಮಹಿಮೆಯನ್ನು ಕೇಳುವ ಬಯಕೆಯಾಗಿದೆ. ಇದನ್ನು ತಾವು ಈಗ ವರ್ಣಿಸಿರಿ. ಈ ಮೊದಲು ಪ್ರಪ್ರಥಮವಾಗಿ ಇದನ್ನು ಯಾರು ಆಚರಿಸಿದರು, ಇದರ ವಿಧಿವಿಧಾನಗಳೇನು, ಇದರ ದೇವತೆ ಯಾರು ಎಂಬ ಎಲ್ಲ ವಿಷಯವನ್ನು ವಿಸ್ತಾರವಾಗಿ ವರ್ಣಿಸಿರಿ. ತಾವು ಹೇಗೂ ಭಕ್ತರ ಮೇಲೆ ಅನುಕಂಪವನ್ನು ತೋರಿಸುವವರಲ್ಲವೇ? ಇದು ಎಲ್ಲ ಭಕ್ತರಿಗೂ ಮಂಗಳವನ್ನು ಉಂಟು ಮಾಡುವುದಲ್ಲವೇ? ಮಹೇಶ್ವರನು ಮಾಘಮಾಸದ ಮಹಾತ್ಮೆಯನ್ನು ಈ ರೀತಿಯಾಗಿ ವಿವರಿಸುತ್ತಾರೆ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಪ್ರಥಮೋಧ್ಯಾಯ. ಮೊದಲನೇ ದಿನದ ಪಾರಾಯಣ. ಶೌನಕಾದಿ ಮುನಿಗಳಿಂದ ಯಜ್ಞ ಸಂಕಲ್ಪ.
ಸಕಲ ಪುರಾಣ ಪುರುಷರಿಗೆ ನಿಲಯವಾದ ನೈಮಿಷಾರಣ್ಯದಲ್ಲಿ ಒಮ್ಮೆ ಶೌನಕಾದಿ ಮಹರ್ಷಿಗಳು ಲೋಕ ಕಲ್ಯಾಣಾರ್ಥವಾಗಿ ಒಂದು ಮಹತ್ತರವಾದ ಯಜ್ಞವನ್ನು ಮಾಡಲು ಸಂಕಲ್ಪಿಸಿದರು. ಆ ಮಹಾಯಜ್ಞ ಸಂಪೂರ್ಣವಾಗಲಿಕ್ಕೆ ಒಂದು ಪುಷ್ಕರ ಕಾಲ ಅಂದರೆ ಸುದೀರ್ಘ ಹನ್ನೆರಡು ವರ್ಷ ತೆಗೆದುಕೊಳ್ಳುತ್ತದೆ. ಎಷ್ಟೇ ಅಡಚಣೆಗಳು ಎದುರಾದರೂ ಆ ಯಜ್ಞವನ್ನು ಪೂರ್ಣಗೊಳಿಸಬೇಕೆಂಬ ದೃಢ ನಿರ್ಧಾರದಿಂದ ಶೌನಕಾದಿ ಮಹರ್ಷಿಗಳು ಯಜ್ಞ ಸ್ಥಳವನ್ನಾಗಿ ನೈಮಿಷಾರಣ್ಯದಲ್ಲಿ ಪ್ರವಹಿಸುವ ಗೋಮತಿ ನದಿ ತೀರವನ್ನು ಆಯ್ಕೆ ಮಾಡಿಕೊಂಡರು. ಒಂದು ಶುಭ ಮುಹೂರ್ತದಲ್ಲಿ ಯಜ್ಞವನ್ನು ಪ್ರಾರಂಭಿಸಿದರು. ಅಂತಹ ಶ್ರೇಷ್ಠ ಉನ್ನತ ಯಜ್ಞವನ್ನು ಕಣ್ತುಂಬ ನೋಡಿ ಕೃತಾರ್ಥರಾಗಬೇಕೆಂಬ ಅಭಿಲಾಷೆಯಿಂದ ಭರತಖಂಡದ ನಾಲ್ಕು ಮೂಲೆಗಳಿಂದಲೂ ತಪೋಧನರು ಆಗಮಿಸಿ ಯಜ್ಞಶಾಲೆಯ ಸಮೀಪದಲ್ಲಿ ನಿವಾಸಗಳನ್ನ ಏರ್ಪಡಿಸಿಕೊಂಡರು. ಅಲ್ಲಿಗೆ ಆಗಮಿಸಿದ ಮಹರ್ಷಿಗಳಲ್ಲಿ ಬ್ರಹ್ಮ ತೇಜಸ್ಸಿನಿಂದ ವಿರಾಜಿಸುವ ಶತವೃದ್ಧರು, ವೇದಗಳನ್ನು ಸಂಪೂರ್ಣವಾಗಿ ತಿಳಿದುಕೊಂಡಿರುವ ವೇದಮೂರ್ತಿಗಳು ಹಾಗೂ ಸಕಲ ಶಾಸ್ತ್ರಗಳನ್ನು ಅಧ್ಯಯನ ಮಾಡಿರುವ ಮಹರ್ಷಿ ಪುತ್ರರು ಅದೆಷ್ಟೋ ಮಂದಿ ಇದ್ದರು. ಆ ರೀತಿಯಾಗಿ ಮಹರ್ಷಿಗಳೆಲ್ಲರೂ ತಮ್ಮ ತಮ್ಮ ಶಿಷ್ಯ ತಂಡಗಳೊಂದಿಗೆ ಪರಿವಾರದೊಂದಿಗೆ ಗುಂಪು ಗುಂಪಾಗಿ ಬಂದು ಯಜ್ಞ ಸ್ಥಳವನ್ನು ತಲುಪಿದರು. ಆ ಯಾಗವು ಸಕಲ ಲೋಕಗಳಿಗೆ ಶುಭಕರವಾದದ್ದು, ಪುಣ್ಯಪ್ರದವಾದದ್ದು. ಸತತ ಹನ್ನೆರಡು ವರ್ಷಗಳ ಕಾಲ ನಡೆಯುವ ಮಹಾಯಾಗವಾದ್ದರಿಂದ ಪುರಾಣವೇತ್ತರಾದ ಸೂತ ಮಹರ್ಷಿಗಳು ಕೂಡ ತಮ್ಮ ಶಿಷ್ಯ ಸಮೂಹದೊಂದಿಗೆ ಆಗಮಿಸಿ ಯಜ್ಞಾದಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡರು. ದೂರ ಪ್ರದೇಶಗಳಿಂದ ಬಂದ ಋಷಿಗಳು ಸೂತ ಮಹರ್ಷಿಗಳ ದರ್ಶನ ಭಾಗ್ಯ ದೊರೆತಿದ್ದಕ್ಕೆ ತುಂಬ ಸಂತೋಷಗೊಂಡರು. ಆ ಮಹರ್ಷಿಗಳ ಆಶೀರ್ವಾದದಿಂದ ಯಾಗವು ನಿರ್ವಿಘ್ನದಿಂದ ನಡೆಯುವುದರ ಬಗ್ಗೆ ಅವರೆಲ್ಲರಿಗೂ ನಂಬಿಕೆ ವಿಶ್ವಾಸವಿತ್ತು. ಸೂತ ಮಹರ್ಷಿಗಳು ಸಕಲ ಶಾಸ್ತ್ರವನ್ನು ಪರಿಪೂರ್ಣವಾಗಿ ಬಲ್ಲ ವೇದಶಾಸ್ತ್ರ, ಪುರಾಣ, ಇತಿಹಾಸಾದಿ ಸಮಸ್ತ ವಿಷಯಗಳನ್ನು ಅವರು ಬಲ್ಲವರಾಗಿದ್ದರು. ಅವೆಲ್ಲವೂ ಅವರಿಗೆ ಕರಗತ. ಬ್ರಹ್ಮ ತೇಜಸ್ಸಿನಿಂದ ಪ್ರಕಾಶಿಸುವ ಅವರ ಮುಖ ತೇಜಸ್ಸು ಸದಾಕಾಲ ನಗುಸೂಸುವ ಮುಖಾರವಿಂದ ವರ್ಣಿಸಲಾಗದ ಶ್ರೇಷ್ಠ ಬಂಗಾರದಂತೆ ಹೊಳೆಯುವ ಶರೀರ. ಅಂತಹ ಪುಣ್ಯ ಪುರುಷರಾದ ಸೂತ ಮಹರ್ಷಿಗಳ ಆಗಮನಕ್ಕೆ ಸ್ವಾಗತ ಹೇಳಿ ಸಾಷ್ಟಾಂಗ ದಂಡ ಪ್ರಣಾಮಗಳನ್ನು ಮಾಡಿ ಯಜ್ಞ ನಡೆಯುವ ಆ ಹನ್ನೆರಡು ಸಂವತ್ಸರಗಳಲ್ಲಿ ಎಷ್ಟೋ ಪುರಾಣ ಕಥೆಗಳನ್ನು ಕೇಳಿ ಕೃತಾರ್ಥರಾಗಬೇಕೆಂಬ ಅಭಿಲಾಷೆಯಿಂದ ಋಷಿಶ್ರೇಷ್ಠರೆಲ್ಲರೂ ಕಾಯುತ್ತಿದ್ದರು. ಸೂತ ಮಹರ್ಷಿಗಳು ಶೌನಕಾದಿ ಮಹರ್ಷಿಗಳ ಅಭಿಲಾಷೆಯನ್ನು ಗ್ರಹಿಸಿದರು. ಇಂತಹ ಪುಣ್ಯ ಕಾರ್ಯಗಳಲ್ಲಿ ಪುರಾಣ ಪ್ರವಚನಗಳನ್ನು ಶ್ರವಣ ಮಾಡಿ ಅಶೇಷ ಮುನಿಶ್ರೇಷ್ಠರನ್ನು ತೃಪ್ತಿಪಡಿಸುವುದು ತಮ್ಮ ವಿದ್ಯುಕ್ತ ಧರ್ಮವೆಂದು ಅರಿತು ಅವರ ಮನೋರಥವನ್ನು ಹರ್ಷದಿಂದ ಅನುಮೋದಿಸಿದರು. ಒಂದು ಶುಭ ಮುಹೂರ್ತದಲ್ಲಿ ಆಶ್ರಮವಾಸಿಗಳಾದ ಶೌನಕಾದಿ ಮಹರ್ಷಿಗಳೆಲ್ಲರೂ ಸೂತ ಮಹರ್ಷಿಗಳಿಗೆ ಅರ್ಘ್ಯ ಪಾದ್ಯಾದಿಗಳಿಂದ ಸತ್ಕರಿಸಿ ಉನ್ನತಾಸನದ ಮೇಲೆ ಆಸೀನರನ್ನಾಗಿ ಮಾಡಿ, ಮುನಿಶ್ರೇಷ್ಠರೇ, ಋಷಿ ತಿಲಕರೇ, ಈ ಹಿಂದೆ ಎಷ್ಟೋ ಪುರಾಣ ಕಥೆಗಳನ್ನು ತಾವು ಹೇಳಿದ್ದೀರಿ, ಕೇಳಿ ನಾವು ಆನಂದಪಟ್ಟಿದ್ದೇವೆ. ಅನೇಕ ಇತಿಹಾಸಗಳನ್ನು ಅರಿತು ಅದರಲ್ಲಿನ ಸಾರ ಸೌರಭವನ್ನು ಗ್ರಹಿಸಿದ್ದೇವೆ. ಸಮಯ ಬಂದಾಗಲೆಲ್ಲ ಸಕಲ ಶಾಸ್ತ್ರಗಳಲ್ಲಿನ ನೀತಿ ಕಥೆಗಳನ್ನು ಹೇಳುತ್ತಲೇ ಬಂದಿರುವಿರಿ. ಆದರೂ ನಿಮ್ಮಂತಹ ಸಿದ್ಧಿ ಪುರುಷರು ಸದಾ ಹದಿನಾಲ್ಕು ಲೋಕಗಳ ಸಂಚಾರ ಮಾಡುವ ನೀವು ಆಗಾಗ್ಗೆ ಎಷ್ಟೋ ಹೊಸ ಹೊಸ ವಿಷಯಗಳನ್ನು ತಿಳಿದುಕೊಳ್ಳುತ್ತಿರುವಿರಿ. ಆದ್ದರಿಂದ ಕೇಳತಕ್ಕಂಥ ವಿಷಯಗಳು ಏನಾದರೂ ಇದ್ದರೆ ಹೋಮ ವಿರಾಮ ಕಾಲದಲ್ಲಿ ನಮಗೆ ತಿಳಿಸಿರಿ ಎಂದು ಪ್ರಾರ್ಥಿಸಿದರು. ಈ ಪ್ರಾಕಾರವಾಗಿ ಶೌನಕಾದಿ ಮಹರ್ಷಿಗಳು ಕೋರಿದಾಗ ತಮ್ಮಿಂದ ಹೊಸ ವಿಚಾರ ತಿಳಿದುಕೊಳ್ಳಬೇಕೆಂಬ ಅವರ ಕುತೂಹಲವನ್ನು ಕಂಡು ಸೂತ ಮಹರ್ಷಿಗಳು, ಮಹರ್ಷಿ ಶ್ರೇಷ್ಠರೇ, ನಿಮ್ಮ ಮನೋರಥ ನಮಗೆ ಗ್ರಹಿಕೆಯಾಗಿದೆ. ನೀವು ಕೇಳಬಹುದಾದ ಕಥೆಯನ್ನು ನನಗೆ ತಿಳಿದ ಮಟ್ಟಿಗೆ ಹೇಳಿ ನಿಮ್ಮನ್ನ ಸಂತೃಪ್ತರನ್ನಾಗಿ ಮಾಡುತ್ತೇನೆ. ಇಂತಹ ಮಹಾಕ್ರತು ಸಮಯದಲ್ಲಿ ಪುಣ್ಯ ಕಥೆಗಳನ್ನು ಹೇಳುವುದರಿಂದ ನಮಗೂ ಕೇಳುವುದರಿಂದ ನಿಮಗೂ ಮೋಕ್ಷ ಪ್ರಾಪ್ತವಾಗುವುದು ಎಂದು ನುಡಿದರು. ಸೂತ ಮಹರ್ಷಿಗಳು ಪುರಾಣ ಪ್ರವಚನಕ್ಕೆ ಒಪ್ಪಿದ್ದನ್ನು ನೋಡಿ ಮುನಿಶ್ರೇಷ್ಠರೆಲ್ಲರೂ ಮಹದಾನಂದವನ್ನೇ ಹೊಂದಿದರು. ಧನ್ಯರಾದೆವೆಂದು ಸೂತ ಮಹರ್ಷಿಗಳ ಚರಣ ಕಮಲವನ್ನು ಭಕ್ತಿಯಿಂದ ಕಣ್ಣಿಗೊತ್ತಿಕೊಂಡು ಮತ್ತೆ, ಪೂಜ್ಯರೇ, ಪದ್ಮಪುರಾಣದಲ್ಲಿ ಅಡಗಿರುವ ಮಾಘ ಮಾಸದ ಮಹಿಮೆಯನ್ನು ಪದೇ ಪದೇ ಕೇಳಬೇಕೆಂಬ ಕುತೂಹಲ ಉಂಟಾಗುತ್ತಿದೆ. ಆ ಮಾಸದಲ್ಲಿ ಆಚರಿಸಬೇಕಾದ ವಿಧಿವಿಧಾನಗಳನ್ನು ನಮಗೆ ತಿಳಿಸಬೇಕಾಗಿ ಕೋರಿದರು. ಆ ರೀತಿಯಾಗಿ ಶೌನಕಾದಿ ಮಹರ್ಷಿಗಳು ಇತರ ತಪಸ್ವಿಗಳು ತಮ್ಮ ಕೋರಿಕೆಯನ್ನು ಮುಂದಿಟ್ಟಾಗ ಸೂತ ಮಹರ್ಷಿಗಳು ಸಂತಸಗೊಂಡು, ಮಹಾಪ್ರಜ್ಞರಾದ ಮಹರ್ಷಿಗಳೇ, ನೀವೆಲ್ಲರೂ ಅತಿ ಮುಖ್ಯವಾದ ವಿಷಯವನ್ನೇ ಕೇಳುತ್ತಿರುವಿರಿ. ಸಂತೋಷ. ಇದೀಗ ಮಾಘಮಾಸ ಕೂಡ ಆರಂಭವಾಗುತ್ತಿದೆ. ಇಂತಹ ಸಮಯದಲ್ಲಿ ಮಾಘ ಪುರಾಣ ಕೇಳುವುದರಿಂದ ಉಂಟಾಗುವ ಫಲ ಅಷ್ಟಿಷ್ಟಲ್ಲ. ಅದು ಅಲ್ಲದೆ ಈ ಮಹಾಯಜ್ಞ ನಡೆಯುತ್ತಿರುವ ಸಮಯದಲ್ಲಿ ಮಾಘಮಾಸ ಮಹಿಮೆಯನ್ನು ನಿಮಗೆ ವಿವರಿಸುವ ಭಾಗ್ಯ ನನಗೆ ಬಂದಿದ್ದು ನಿಜಕ್ಕೂ ನನ್ನ ಅದೃಷ್ಟವೇ ಸರಿ. ಸಾವಧಾನ ಮನಸ್ಕರಾಗಿ ಕೇಳಿರಿ ಎಂದು ಸೂತ ಮಹರ್ಷಿಗಳು ಹೀಗೆಂದರು. ನಾನು ಲೋಮ ಮಹರ್ಷಿಗಳ ಪುತ್ರ. ನನ್ನ ತಂದೆ ಮಹಾತಪಸ್ವಿ ಪ್ರಾಜ್ಞ. ನಾನು ಅವರಲ್ಲಿ ಸಕಲ ಶಾಸ್ತ್ರಗಳನ್ನು ಅಭ್ಯಾಸ ಮಾಡಿದೆ. ವಿಷ್ಣು ಅಂಶ ಸಂಭೂತರಾದ ವೇದವ್ಯಾಸ ಮಹರ್ಷಿಗಳ ಪ್ರೀತಿಗೆ ಪಾತ್ರನು. ಅವರ ಕೃಪೆಯಿಂದ ನನಗಾದ ಜ್ಞಾನದಿಂದ ನಿಮ್ಮಂಥವರು ಕೇಳಿದ ಪ್ರಶ್ನೆಗಳಿಗೆ ಉತ್ತರ ಹೇಳಬಲ್ಲ ಶಕ್ತಿ ಸಾಮರ್ಥ್ಯವುಳ್ಳವನಾದೆ. ನಾನು ತಿಳಿಸಲಿರುವ ನೀತಿ ಬೋಧನೆಗಳು ಸಕಲ ಲೋಕಗಳಿಗೆ ಶುಭವನ್ನೇ ಉಂಟು ಮಾಡುವವು. ನೀವು ಕೇಳಿದಂತೆ ಹಿಂದೆ ದಿಲೀಪ ಮಹಾರಾಜನು ಕೇಳಿದಾಗ ಕುಲಗುರುಗಳಾದ ವಶಿಷ್ಠರು ಆತನಿಗೆ ಮಾಘ ಮಾಸದ ಮಹಿಮೆಯನ್ನು ವಿವರಿಸಿದರು. ಆ ವಿಷಯವನ್ನೇ ನಾನು ನಿಮಗೆ ವಿವರಿಸಲಿದ್ದೇನೆ. ಇತಿ ಪದ್ಮಪುರಾಣೇ ಮಾಘ ಮಾಸ ಮಹಾತ್ಮೆ ಪ್ರಥಮೋಧ್ಯಾಯ ಮುಕ್ತಾಯ. ಕೈಲಿರುವಂಥ ಅಕ್ಷತೆಯನ್ನ ದೇವರ ಹತ್ರ ಹಾಕಿ ಒಂದ್ ಸ್ವಲ್ಪ ತಲೆ ಮೇಲೆ ಹಾಕೊಂಡು ನಮಸ್ಕಾರ ಮಾಡ್ಕೊಳ್ಳಿ. ಇಷ್ಟೊತ್ತು ಕತೆ ಕೇಳಿದ್ದಕ್ಕೆ ಎಲ್ರಿಗೂ ಕೂಡ ಧನ್ಯವಾದನ ತಿಳಿಸ್ತಾ ಮುಂದಿನ ಕತೆ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?